ಅಂತೂ ಇಂತೂ ಚಿತ್ತಾಪುರದಲ್ಲಿ ಪೆರೇಡ್ಗೆ ಅನುಮತಿ ಸಿಕ್ಕಿದೆ. ಇವತ್ತು ಒಂದಷ್ಟು ಷರತ್ತುಗಳನ್ನ ವಿಧಿಸಿ ಪೆರೇಡ್ಗೆ ಅವಕಾಶವನ್ನ ಕೂಡ ನೀಡಲಾಗಿದೆ. ಅದೇ ನಿಟ್ಟಿನಲ್ಲಿ ಎಲ್ಲಾ ಸಿದ್ಧತೆಗಳು ಬಹಳ ಭರದಿಂದ ಸಾಗ್ತಾ ಇದೆ. ಚಿತ್ತಾಪುರದಲ್ಲಿ ಕೇಸರಿ ಕಲರವ ಇವತ್ತು ಭಗವಾ ಧ್ವಜ ಅಳವಡಿಕೆ ಮಾಡಿದ್ದಾರೆ. ಬಜಾಜ್ ಕಲ್ಯಾಣ ಮಂಟಪದ ಒಳಭಾಗದಲ್ಲಿ ಸಕಲ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿದ್ದಾರೆ. ಗಣವೇಷಧಾರಿಗಳು ಸರತಿ ಸಾಲಲ್ಲಿ ನಿಲ್ಲೋದಕ್ಕೆ ಮಾರ್ಕಿಂಗ್ ಕೂಡ ಮಾಡಿಕೊಂಡಿದ್ದಾರೆ. ಬಜಾಜ್ ಕಲ್ಯಾಣ ಮಂಟಪದ ಹೊರಭಾಗದಲ್ಲಿ ಬಿಗಿ ಭದ್ರತೆ. 350 ಜನರಿಗೆ ಮಾತ್ರ ಅವಕಾಶ ಇರೋದು. 300 ಗಣವೇಷಧಾರಿಗಳು, 50 ಬ್ಯಾಂಡ್ ಸೆಟ್ನ ಸಿಬ್ಬಂದಿ ಅವರೆಲ್ಲರಿಗೂ ಕೂಡ ಅವಕಾಶ ಇದೆ. ಅದರ ಹೊರತಾಗಿ ಹೊರಗಿನವರಾಗ್ಲಿ ಯಾರು ಕೂಡ ಭಾಗವಹಿಸುವಂತಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ಷರತ್ತುಗಳನ್ನ ವಿಧಿಸಲಾಗಿದೆ. ಬಹಳ ಜಟಾಪಟಿಯ ನಡುವೆ ಅವಕಾಶ ಸಿಕ್ಕಿರೋದು ಪೆರೇಡ್ಗೆ. ಹಾಗಾಗಿ ಸಿದ್ಧತೆಗಳನ್ನ ಬಹಳ ಜೋರಾಗಿ ಮಾಡ್ಕೊಂಡಿದ್ದಾರೆ ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಭಗವದ್ ಧ್ವಜಗಳನ್ನ ಅಳವಡಿಕೆ ಮಾಡಿದ್ದಾರೆ. ಎಲ್ಲೆಲ್ಲೂ ಭಗವದ್ ಧ್ವಜಗಳು ಕಾಣಿಸ್ತಾ ಇದೆ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಈ ಬಜಾಜ್ ಕಲ್ಯಾಣ ಮಂಟಪ ಏನಿದೆ ಅಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ, ಮಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಹೊರಭಾಗದಲ್ಲೂ ಕೂಡ ಬಿಗಿ ಭದ್ರತೆ. ಸುಮಾರು 600 ಪೊಲೀಸರು ಭದ್ರತೆಯನ್ನ ಒದಗಿಸ್ತಾ ಇದ್ದಾರೆ. ಪಥಸಂಚಲನ ಸಾಗುವ ದಾರಿಯುದ್ದಕ್ಕೂ ಕೂಡ ಪೊಲೀಸರು ಇರ್ತಾರೆ. ಬಹಳ ಜಟಾಪಟಿಯ ನಡುವೆ ಸಿಕ್ಕಿರುವಂತಹ ಪರ್ಮಿಷನ್ ಇದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಓಂ ಪ್ರಕಾಶ್ ಮುನ್ನೂರು. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಓಂ ಪ್ರಕಾಶ್ ಮುನ್ನೂರು, ಅಂತೂ ಇಂತೂ ಬಹಳ ಜಟಾಪಟಿಯ ನಡುವೆ ಸಿಕ್ಕಿರುವಂತಹ ಪರ್ಮಿಷನ್ ಯಾವ ರೀತಿಯಾಗಿ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಜೊತೆಗೆ ಭದ್ರತೆ ಯಾವ ರೀತಿಯಾಗಿರುತ್ತೆ ಅಂತ.
ಅಶ್ವಿನಿ, ಸಚಿವ Priyank Kharge ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ RSS ಪಥಸಂಚಲನ ಸಂಬಂಧಪಟ್ಟಂತೆ ಕಳೆದ ಒಂದು ತಿಂಗಳಿಂದ ನಡೆದಂತಹ ಹಗ್ಗ ಜಗ್ಗಾಟಕ್ಕೆ ಕೊನೆಗೂ ಅಂತಿಮ ಮುದ್ರೆ ಬಿದ್ದಿರುವಂತದ್ದು. ಇವತ್ತು ಚಿತ್ತಾಪುರ ಪಟ್ಟಣದಲ್ಲಿ RSS ಪಥಸಂಚಲನ ಮಾಡೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಮಧ್ಯಾಹ್ನ 3:30ರಿಂದ ಸಂಜೆ 5:45ರ ಒಳಗಾಗಿ ಈ ಒಂದು ಪಥಸಂಚಲನ ಕಾರ್ಯಕ್ರಮವನ್ನ ನಡೆಸೋದಕ್ಕೆ RSS ಮುಂದಾಗಿರುವಂತದ್ದು. ಸದ್ಯ ನಾನೀಗ ಚಿತ್ತಾಪುರ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದ ಮುಂಭಾಗದಲ್ಲಿರುವಂತದ್ದು ದೃಶ್ಯದಲ್ಲೂ ಕೂಡ ನೋಡಬಹುದು. ಈಗ ಅದ್ಧೂರಿಯಾದಂತ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಈ ಒಂದು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ 300 ಜನ ಕಾರ್ಯಕರ್ತರು ಬಂದು ಈ ಒಂದು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸೇರ್ತಾರೆ. ಅದಾದ ಬಳಿಕ ಇಲ್ಲಿಂದ ಏನು ಬಜಾಜ್ ಕಲ್ಯಾಣ ಮಂಟಪದ ಮುಖಾಂತರ ಏನು ಬಸ್ ಸ್ಟ್ಯಾಂಡ್ ಆಗಿ ಬಸ್ ಸ್ಟ್ಯಾಂಡ್ ಮುಖಾಂತರ ಬೇರೆ ಬೇರೆ ಕಡೆಯಿಂದ ಈ ಒಂದು ಪಥಸಂಚಲನ ಕಾರ್ಯಕ್ರಮ ನಡೀತೆ. ಈಗಾಗಲೇ ಎಲ್ಲ ಕಡೆ ಕೂಡ ಕೇಸರಿ ಕಲರ್ ಅವ ಕಂಡು ಬರ್ತಾ ಇರುವಂತದ್ದು ಕೂಡ ನೋಡ್ಬೋದು. ಭಗವದ್ಧ್ವಜ ಸೇರಿದಂತೆ ಕೇಸರಿಯ ಸಂಪೂರ್ಣವಾಗಿ ಕೇಸರಿ ಕಲರ್ ಅವ ಕಂಡು ಬರ್ತಾ ಇರುವಂತ ದೃಶ್ಯ ಕೂಡ ಕಂಡು ಬರ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಈಗಾಗಲೇ ಏನು ಈ RSS ಪಥಸಂಚಲನ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ನಿಯೋಜನೆ ಮಾಡಿರುವಂತದ್ದು. ಅಲ್ಲಲ್ಲಿ KSRP ತುಕಡಿ ಮತ್ತೆ ಪೊಲೀಸ್ ಸಿಬ್ಬಂದಿಗಳು ಎಲ್ಲರೂ ಕೂಡ ಈ ಒಂದು ಬಜಾಜ್ ಕಲ್ಯಾಣ ಮಂಟಪದ ಸುತ್ತಲೂ ಕೂಡ ನೆರೆದಿರುವಂತದ್ದು. ಮಧ್ಯಾಹ್ನದ ಏನು ಪಥಸಂಚಲನ ಸಾಗುವಂತ ಸಂದರ್ಭದಲ್ಲೂ ಕೂಡ ಇಡೀ ಪಥಸಂಚಲನದ ಉದ್ದಕ್ಕೂ ಕೂಡ ಪೊಲೀಸರು ಈ ಒಂದು ಸರ್ಪಗಾವಲನ್ನ ಹಾಕಿರುವಂತ ದೃಶ್ಯಗಳು ಕೂಡ ಕಂಡು ಬರುವಂತದ್ದು. ಅದಾದ ಬಳಿಕ ಈ ಭಾಗದಲ್ಲಿ ಅಂದ್ರೆ ನಾನು ತೋರಿಸ್ತಾ ಹೋಗ್ತೀನಿ, ಬಸ್ ಸ್ಟ್ಯಾಂಡ್ ರೂಟ್ ಮುಖಾಂತರ ಹೋಗಿ 1.2 ಕಿಲೋಮೀಟರ್ನಷ್ಟು ಏನು ಆ ಒಂದು ಪಥಸಂಚಲನವನ್ನ ಸಾಕ್ತಾರೆ. ಅಲ್ಲಿಂದ ಪಥಸಂಚಲನ ವಾಪಸ್ ಮುಗಿಸ್ಕೊಂಡ್ ಬಂದು ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸೇರ್ತಾರೆ. ಇಲ್ಲೆಲ್ಲ ಕೂಡ ಅಂದ್ರೆ CCTV ಕೂಡ ಅಳವಡಿಕೆ ಮಾಡಿರುವಂತ ದೃಶ್ಯ ಕೂಡ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಪಥಸಂಚಲನ ಸಾಗುವಂತ ದಾರಿಯುದ್ದಕ್ಕೂ ಕೂಡ ಸುಮಾರು 44-45 CCTVಗಳನ್ನ ಅಳವಡಿಕೆ ಮಾಡಿರುವಂತದ್ದು. ಜೊತೆಗೆ ಡ್ರೋನ್ ಕ್ಯಾಮ್ರಾಗಳನ್ನ ಕೂಡ ಈ ಒಂದು ಪಥಸಂಚಲನ ಸಂದರ್ಭದಲ್ಲಿ ಬಳಕೆ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಇನ್ನು ಬಜಾಜ್ ಕಲ್ಯಾಣ ಮಂಟಪದ ಒಳಭಾಗದಲ್ಲೂ ಕೂಡ ಸಾಕಷ್ಟು ರೀತಿಯಾದಂತಹ ಸಿದ್ಧತೆಯನ್ನ ಮಾಡಿಕೊಂಡಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇರುವಂತದ್ದು. ಯಾಕಂತಂದ್ರೆ ಚಿತ್ತಾಪುರ ಕಂದಾಯ ವಲಯದಲ್ಲಿ ಇರುವಂತ ಅವರು ಮಾತ್ರ ಈ ಒಂದು ಪಥಸಂಚಲನದಲ್ಲಿ ಭಾಗಿಯಾಗಬೇಕು ಅನ್ನುವಂತ ಒಂದು ಆದೇಶ, ಅಂದ್ರೆ ಷರತ್ತುಬದ್ಧ ಆದೇಶ ಏನಿದೆ ಅದರಂತೆ ಚಿತ್ತಾಪುರ ಕಂದಾಯ ವಲಯದಲ್ಲಿರುವಂತವರೇ ಈ ಒಂದು ಪಥಸಂಚಲನದಲ್ಲಿ ಕೂಡ ಭಾಗಿಯಾಗೋದಕ್ಕೆ ಮುಂದಾಗಿರುವಂತದ್ದು. ಈಗಾಗಲೇ ನಾನು ದೃಶ್ಯದಲ್ಲಿ ಕೂಡ ಏನು ತೋರಿಸ್ತಾ ಹೋಗ್ತೀನಿ, ಇದು ಏನು ಒಳಭಾಗದಲ್ಲಿರುವಂತಹ ದೃಶ್ಯಗಳು. RSS ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ತಯಾರು ಮಾಡ್ಕೊಂಡಿದ್ದಾರೆ ಅನ್ನುವಂಥ ದೃಶ್ಯಗಳು ಕೂಡ ಇದೀಗ ತೋರಿಸ್ತಾ ಹೋಗ್ತೀನಿ. ಒಂದು ವೇದಿಕೆ ಕೂಡ ಹಾಕಿರುವಂತದ್ದು. ಆ ವೇದಿಕೆಯ ಮುಖಾಂತರ ಏನು ಅಂದ್ರೆ 5:45 ಅಷ್ಟೊತ್ತಿಗೆ ಬಂದಂತವ್ರು ಒಂದು ಬೌದ್ಧಿಕ ಕಾರ್ಯಕ್ರಮ ಇರುತ್ತೆ.
Okay,
ಆ ಬೌದ್ಧಿಕ ಕಾರ್ಯಕ್ರಮಕ್ಕಾಗಿ ಈ ವೇದಿಕೆ ಮಾಡ್ಕೊಂಡಿರುವಂತದ್ದು. ಇಲ್ಲಿ RSS ಕಾರ್ಯಕರ್ತರು ಏನು ನಿಲ್ಲೋದಕ್ಕೆ ಅಂದ್ರೆ ಪಥಸಂಚಲನ ಗಣವೇಶಧಾರಿಗಳು ಹೋಗೋದಕ್ಕೆ ಮಾರ್ಕೌಟ್ ಕೂಡ ಮಾಡ್ಕೊಂಡು ನಿಂತಿರುವಂತದ್ದು. ಈ ರೀತಿಯಾಗಿ ಏನು ಅದ್ಧೂರಿಯಾಗಿ ಈ ಒಂದು ಪಥಸಂಚಲನವನ್ನ ನಡೆಸೋದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆ ಕೂಡ ಮಾಡ್ಕೊಂಡಿರುವಂತದ್ದು. Ashwini.
all right Om Prakash, thank you ಡೀಟೇಲ್ಸ್ಗೆ. ಚಿತ್ತಾಪುರದಲ್ಲಿ ಇವತ್ತು ಪಥಸಂಚಲನಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಂಡಿದ್ದಾರೆ. ಮಾರ್ಕಿಂಗ್ ಇಂದ ಹಿಡಿದು ಪಥಸಂಚಲನ ಸಾಗುವ ದಾರಿಯುದ್ದಕ್ಕೂ ಕೂಡ ಪೊಲೀಸ್ ಪಹರೆ ಇರುತ್ತೆ, ಸಿಸಿಟಿವಿ ಕಣ್ಗಾವಲಿರುತ್ತೆ, 600 ಪೊಲೀಸರು ಇರ್ತಾರೆ. ಎಲ್ಲಾ ಸಿದ್ಧತೆಗಳು ಕೂಡ ನಡೆದಿದೆ.
300 ಗಣವೇಷಧಾರಿಗಳಿಗೆ ಮಾತ್ರ ಅವಕಾಶ ಈಗ ಸದ್ಯಕ್ಕೆ ಸಿಕ್ಕಿರೋದು. ಹಾಗಾಗಿ ಅದಕ್ಕಿಂತ ಹೆಚ್ಚಿಗೆ ಜೊತೆಗೆ ಹೊರಗಿನವರು ಯಾರು ಕೂಡ ಇರಬಾರ್ದು ಅನ್ನುವಂತ ಒಂದಷ್ಟು ನಿಬಂಧನೆಗಳನ್ನ ಕೂಡ ವಿಧಿಸಲಾಗಿದೆ. ಆ ಎಲ್ಲಾ ಷರತ್ತುಗಳನ್ನ ವಿಧಿಸಿ ಇವತ್ತು ಪಥಸಂಚಲನಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಚಿತ್ತಾಪುರದಲ್ಲಿ ಭಗವಾ ಧ್ವಜಗಳು ರಾರಾಜಿಸ್ತಾ ಇದೆ. ಎಲ್ಲೆಲ್ಲೂ ಕೇಸರಿ ಕಲರವ ಒಂದು ಕಡೆ, ಮತ್ತೊಂದು ಕಡೆಯಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ಸಂಜೆ ಪಥಸಂಚಲನ ಇದೆ. ಆ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಈಗ ಸದ್ಯಕ್ಕೆ ಮಾಡ್ಕೊಂಡಿದ್ದಾರೆ.